ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸ್ನೇಹಿತರೆ, ನಿನ್ನೆ ಬಳ್ಳಾರಿಯಲ್ಲಿ AC ಅವ್ರ ಮೂಲಕ ಒಂದು ದಾಳಿಯಾಗಿದೆ. ಪಡಿತರ ಅಕ್ಕಿನ ಏನು ಜನಗಳಿಗೆ ಕೊಡ್ತಕ್ಕಂಥದ್ದನ್ನು ಬೇರೆ ಕಡೆ ಅಕ್ರಮವಾಗಿ ಅದನ್ನು ಸಾಗಾಟ ಏನು ಮಾಡ್ತಾಯಿದ್ರು, ಮಾರಾಟ ಮಾಡ್ತಕ್ಕಂಥದ್ದನ್ನು ಅದನ್ನು ಹಿಡಿದ್ಬಿಟ್ಟು ಏನಿಂಥ ಒಂದು ದೊಡ್ಡ ಅಕ್ರಮ ನಡೀತಾ ಇದೆ. ಇದನ್ನು ನಿನ್ನೆ ಒಂದು ದಾಳಿ ಮಾಡಿ ಹಿಡಿದಿರ್ತಕ್ಕಂಥದ್ದು ಒಂದು ಪ್ರಶಂಸನೀಯ. ಇವತ್ತೇನಾಗ್ತಾ ಇದೆ, ಈ ಥರದ್ದು ಬಡವರು ಸೇರ್ತಕ್ಕಂಥ ಅಕ್ಕಿ ಅವ್ರು ಸೇರ್ತಾ ಇಲ್ಲ. ಯಾವುದೋ ಒಂದು ಅಕ್ರಮವಾಗಿ ಈ ಥರದ್ದು ಒಂದು ದೊಡ್ಡ ಜಾಲ ಇದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಪ್ರತಿ ವಾರಕ್ಕೊಂದು, ಎರಡು ವಾರಕ್ಕೊಂದು, ಒಂದು, ಎರಡು, ಮೂರು ಘಟನೆಗಳು ನಾವು ನೋಡ್ತಾ ಇದ್ದೀವಿ. ಎಲ್ಲಿದೆ ಇದಕ್ಕೆ ಮೂಲ ಎಲ್ಲಿದೆ ಅನ್ನೋದನ್ನ ಸರ್ಕಾರ ಇದನ್ನ ಒಂದು ಗಂಭೀರವಾಗಿ ತಗೊಳ್ಬೇಕಂತ ಅನಿಸ್ತಾ ಇದೆ. ಯಾಕಂದ್ರೆ ಇವತ್ತು ತುತ್ತನ್ನಕ್ಕೂ ಪರದಾಡ್ತಕ್ಕಂಥ ಜನ ನೋಡ್ತಾ ಇದ್ದೇವೆ, ಹಸಿವಿಂದ ಸಾಯ್ತಕ್ಕಂಥದ್ದನ್ನ ಪತ್ರಿಕೆಗಳು ರೆಗ್ಯುಲರ್ ಹೋಗ್ತಾ ಇದ್ದೀವಿ. ಅಂದ್ರೆ ಒಂದ್ ಕಡೆ ಇಲ್ಲಿ ಅಕ್ಕಿನ ಕಳತನದಿಂದ ಮಾರ್ಕೊಳ್ತಕ್ಕಂಥದ್ದು ಒಂದು ಪರಿಸ್ಥಿತಿ ಇದೆ, ಇನ್ನೊಂದ್ ಕಡೆ ಹಸುವಿನಿಂದ ಸಾಯ್ತಕ್ಕಂಥ ಪರಿಸ್ಥಿತಿ ಇದೆ. ಯಾರ ಕಾರಣ ಇದಕ್ಕೆ? ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ? ಇವತ್ತು ಈ ತರದ ಒಂದು ಅಕ್ರಮ ಜಾಲ ಬರೀ ಕೆಳಗೆ ಮಟ್ಟದಲ್ಲಿ ಇಲ್ಲ ಸ್ನೇಹಿತರೆ, ಮೇಲಿಂದ ಕೆಳವರೆಗೂ ಇದೆ. ಅದನ್ನು ಇವತ್ತು ಅಲ್ಲಿಂದ ಮಟ್ಟ ಹಾಕೊಂಡು ಬರ್ತಕ್ಕಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ ಆಗ್ಬೇಕಾಗಿದೆ. ಹಾಗಾಗಿ ಇವತ್ತು ಇರ್ತಾ ಇರ್ತಕ್ಕಂಥ ಅಲ್ಲೊಬ್ರು ಇಲ್ಲೊಬ್ರು ಅಧಿಕಾರಿಗಳು ಈ ತರ ದಾಳಿ ಮಾಡಿ ಇಳಿಸ್ಕೊಳ್ತಕ್ಕದ್ದೇನಿದೆ ಎಲ್ಲ ಕಡೆ ಆಗ್ಬೇಕಾಗಿದೆ. ಜನಗಳು ಮುಟ್ಬೇಕಾದು ಬರೀ ಅಷ್ಟೇ ಅಲ್ಲ ಸ್ನೇಹಿತರೆ, ತಳಮಟ್ಟದವರೆಗೂ ಹೋಗೋದಕ್ಕೆ ಈ ಇವತ್ತಿನ ಎಲ್ಲ ಸರ್ಕಾರದ ಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಕೆಲಸ ಮಾಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಬಡವರಿಗೆ ಒಳ್ಳೆ ಹೊತ್ತು ಊಟ ಕೊಟ್ರೆ ಸಮಾಜ ಬದುಕೊಳ್ಳುತ್ತೆ, ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ. ಒಳ್ಳೆ ಇವತ್ತು ಆರೋಗ್ಯ ಅಪೌಷ್ಟಿಕತೆಯಿಂದ ನರಳ್ತಾ ಇದ್ದಾರೆ ಜನ ಊಟ ಇಲ್ದೇನೆ. ಆ ನಿಟ್ಟಿನಲ್ಲಿ ಇಂಥ ಅಕ್ಕಿನ ಬಡವರಿಗೂ ತಲುಪಿಸೋ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಕಾರ್ಯನ ಮಾಡ್ಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದೀವಿ. ಗುರಳ್ಳಿ ರಾಜ, Ballari.
ಇನ್ನು ಇವತ್ತು ನಿನ್ನೆ ಒಂದು AC ಸಾಹೇಬರು ಏನು ಹೋಗಿ ಅಲ್ಲಿ ಒಂದು ತನಿಖೆ ಮಾಡಿದ್ದಾರೆ. ಏನು ಇವತ್ತು ರೇಷನ್ ಅಕ್ಕಿನ ಮಾರಾಟ ಮಾಡ್ತಾ ಇದ್ದಾರೆ, ಇವತ್ತು ಜನಗಳಿಗೆ ಸಿಗ್ತಾ ಇಲ್ಲ. ಇವತ್ತು ರೇಷನ್ ಏನು ಹಾಕುವ ಏಜೆಂಟ್ಗಳಿದ್ದಾರೆ, ಅವರು ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಆ ಥರದ್ದು ಇಡೀ ಕರ್ನಾಟಕದಲ್ಲಿ ಇವತ್ತು ಎಲ್ಲ ಕಡೆ ನಡೀತಾ ಇದೆ. ಇವತ್ತು ಜನಗಳಿಗೆ ಸರಿಯಾದ ಏನು ಸೌಲಭ್ಯಗಳು ಇವತ್ತು ಸಿಗಬೇಕಾಗಿದೆ, ಅದು ಯಾವುದು ಸಿಗ್ತಾ ಇಲ್ಲ. ಈ ರೀತಿ ಏಜೆಂಟ್ಗಳು ದೊಡ್ಡ ಮಾಫಿಯಾನೇ ಇದೆ, ಇದು ಎಲ್ಲ ಕಡೆ ನಡೀತಾ ಇದೆ. ಇದನ್ನ ಸರ್ಕಾರಗಳು ಗಮನ ಹಾಕ್ಬಿಟ್ಟು, ಅಧಿಕಾರಿಗಳು ಗಮನ ಹಾಕ್ಬಿಟ್ಟು ಇದನ್ನ ಈ ಕೂಡಲೇ ಇದನ್ನ ಯಾರ್ಯಾರು ಆ ಥರ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನೆಲ್ಲ ದಂಡಿಸ್ಬೇಕು. ಹಾಗೇನೆ ಇವತ್ತೇನು ಜನಗಳಿಗೆ ಸೇರಬೇಕಾಗಿರೋ ಸವಲತ್ತುಗಳನ್ನ ಇವತ್ತು ಜನಗಳಿಗೆ ತಲುಪೋ ಥರ ಮಾಡಬೇಕು ಅಂತ ನಾವು ಇವತ್ತು ಕೇಳ್ಕೊಳ್ತಾ ಇದ್ದೀವಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.